ಓಂ ಶ್ರೀ ರಾಘವೇಂದ್ರಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಒಂದು ಪ್ರಶ್ನೆ ಕೇಳಲಾ? ದೇವರು ಎಲ್ಲಿದ್ದಾನೆ ನಮಗೆ ಗೊತ್ತಿಲ್ಲ. ಆದರೆ ಈ ಕಲಿಯುಗದಲ್ಲಿ ನಮ್ಮ ಕಣ್ಣ ಮುಂದೆಯೇ ಬೃಂದಾವನದ ಒಳಗೆ ನಾನು ಯುಗಯುಗಗಳಿಗೂ ಜೀವಂತವಾಗಿ ಇರುತ್ತೇನೆ ಎಂದು ಪ್ರಮಾಣ ಮಾಡಿದ ಒಬ್ಬ ಮಹಾನ್ ಯೋಗಿ ಇದ್ದಾರೆ. ಅವರೇ ಮಂತ್ರಾಲಯದ ಪ್ರಭು ಗುರು ರಾಘವೇಂದ್ರ ಸ್ವಾಮಿಗಳು. ಆದರೆ ಸ್ನೇಹಿತರೆ, ಎಷ್ಟೋ ಜನ ಮಂತ್ರಾಲಯಕ್ಕೆ ಹೋಗಿ ಬರ್ತಾರೆ, ಗುರುವಾರ ವ್ರತ ಮಾಡ್ತಾರೆ. ಆದರೂ ಅವರ ಮನಸ್ಸಿನಲ್ಲಿ ಏನೋ ಗೊಂದಲ. ರಾಯರು ನನ್ನ ಕೈ ಬಿಟ್ಬಿಟ್ರಾ ಅನ್ನೋ ಭಯ ಕಾಡ್ತಿದ್ಯಾ? ನಿಜಕ್ಕೂ ರಾಯರು ನಮ್ಮನ್ನ ಕೈ ಬಿಡ್ತಾರಾ? ಖಂಡಿತ ಇಲ್ಲ. ನಾವು ಮಾಡ್ತಿರೋ ತಪ್ಪು ಒಂದೇ, ನಾವು ರಾಯರ ಹತ್ರ ಹೋಗಿ ಅದು ಕೊಡು ಇದು ಕೊಡು ಅಂತ ಕೇಳ್ತೀವಿ. ಆದರೆ ರಾಯರು ನಮಗೆ ಕಲಿಸಲು ಪ್ರಯತ್ನಿಸುತ್ತಿರೋದು ಬದುಕಿನ ಎರಡು ದೊಡ್ಡ ರಹಸ್ಯಗಳನ್ನು. ಅದೇ ಸಹನೆ ಮತ್ತು ಸುವಾಸನೆ. ಇವತ್ತು ನಾವು ರಾಯರ ಜೀವನದ ಒಂದು ರೋಚಕವಾದ ಘಟನೆಯನ್ನು ನೋಡೋಣ. ಈ ಕಥೆಯನ್ನು ಯಾರು ಪೂರ್ತಿಯಾಗಿ ಕೇಳ್ತಾರೋ ಅವರ ಮನಸ್ಸಿನ ಗೊಂದಲಗಳು ಪರಿಹಾರ ಆಗುತ್ತೆ. ಬನ್ನಿ, ಮಂತ್ರಾಲಯದ ಆ ಪವಾಡವನ್ನು ಕೇಳೋಣ. ಇದು ರಾಯರು ಇನ್ನೂ ಸನ್ಯಾಸ ಸ್ವೀಕರಿಸದ ಕಾಲ. ಆಗ ಅವರ ಹೆಸರು ವೆಂಕಟನಾಥರು. ಬಡತನವಿತ್ತು, ಆದರೆ ಅವರ ಮುಖದಲ್ಲಿ ಒಂದು ದಿವ್ಯ ತೇಜಸ್ಸಿತ್ತು. ಒಮ್ಮೆ ಕುಂಭಕೋಣದಲ್ಲಿ ಒಂದು ಸಮಾರಂಭ ನಡೀತಾ ಇರತ್ತೆ. ವೆಂಕಟನಾಥರು ಅಲ್ಲಿಗೆ ಊಟಕ್ಕೆ ಅಂತ ಹೋಗ್ತಾರೆ. ಆದರೆ ಅಲ್ಲಿನ ಯಜಮಾನರಿಗೆ ಇವರ ಪಾಂಡಿತ್ಯದ ಅರಿವಿರಲಿಲ್ಲ. ಇವರನ್ನು ನೋಡಿ, ಓಹ್, ಇವರು ಸುಮ್ಮನೆ ಊಟಕ್ಕೆ ಬಂದಿರಬೇಕು ಎಂದು ಭಾವಿಸಿ ಅವರಿಗೆ ಒಂದು ಕೆಲಸ ಹೇಳ್ತಾರೆ. ಏನದು ಕೆಲಸ? ಬಂದಿರೋ ಅತಿಥಿಗಳಿಗೆಲ್ಲ ಹಚ್ಚಲು ಶ್ರೀಗಂಧ ತೆಯ್ಯುವ ಕೆಲಸ. ಸ್ನೇಹಿತರೆ, ಒಮ್ಮೆ ಯೋಚಿಸಿ. ನೀವು ಮಹಾನ್ ಪಂಡಿತರಾಗಿದ್ದು ಯಾರೋ ನಿಮ್ಮನ್ನ ಕರೆದು ಕೆಲಸದವನ ಹಾಗೆ ನಡೆಸಿಕೊಂಡ್ರೆ ನಿಮ್ಗೆಷ್ಟು ಕೋಪ ಬರುತ್ತೆ? ನಾನು ಯಾರು ಗೊತ್ತಾ ಅನ್ನೋ ಅಹಂಕಾರ ಬರುತ್ತೆ ಅಲ್ವಾ? ಆದರೆ ವೆಂಕಟನಾಥರು ಅಲ್ಲಿ ತೋರಿಸಿದ್ದು ಮನುಷ್ಯನಿಗೆ ಇರಬೇಕಾದ ಮೊದಲ ಗುಣ ಸಹನೆ. ಯಾವುದೇ ಕೆಲಸವಾದರೂ ಅದು ಭಗವಂತನ ಸೇವೆ ಎಂದು ಭಾವಿಸಿ ಅವರು ಸಂತೋಷದಿಂದ ಶ್ರೀಗಂಧದ ಕೊರಡನ್ನು ಕಲ್ಲಿನ ಮೇಲೆ ತೆಯ್ಯಲು ಶುರು ಮಾಡ್ತಾರೆ. ಆದರೆ ಅವರು ಸುಮ್ಮನೆ ತೆಯ್ಯುತ್ತಿರಲಿಲ್ಲ. ಬಾಯಲ್ಲಿ ಮತ್ತು ಮನಸ್ಸಿನಲ್ಲಿ ಅಗ್ನಿ ಸೂಕ್ತವನ್ನ, ಅಂದರೆ ವೇದ ಮಂತ್ರಪಠನೆ ಮಾಡ್ತಾ ಇದ್ರು. ನೋಡಿ ಪವಾಡ ಹೇಗಾಗತ್ತೆ ಅಂತ. ಆ ಶ್ರೀಗಂಧವನ್ನ ಅತಿಥಿಗಳ ಮೈಗೆ ಹಚ್ಚಿದಾಗ ಎಲ್ಲರಿಗೂ ಮೈ ಸುಟ್ಟ ಅನುಭವ. ತಂಪಾದ ಶ್ರೀಗಂಧ ಬೆಂಕಿಯ ಹಾಗೆ ಉರಿಯೋಕೆ ಶುರುವಾಯಿತು. ಎಲ್ಲರೂ ಗಾಬರಿಯಿಂದ, ಅಯ್ಯೋ ಉರಿಯುತ್ತಿದೆಯಲ್ಲ, ಇದೇನು ಬೆರೆಸಿದ್ದೀಯಾ ಅಂತ ವೆಂಕಟನಾಥರ ಮೇಲೆ ರೇಗಾಡೋಕೆ ಶುರು ಮಾಡಿದರು. ಆಗ ವೆಂಕಟನಾಥರು ಶಾಂತವಾಗಿ ಹೇಳ್ತಾರೆ, ಕ್ಷಮಿಸಿ, ನಾನು ಅಗ್ನಿಸೂಕ್ತ ಪಠಿಸ್ತಾ ಗಂಧ ತೆಯ್ದೆ. ಆ ಮಂತ್ರದ ಕಂಪನ ಈ ಗಂಧದ ಗುಣವನ್ನೇ ಬದಲಾಯಿಸಿಬಿಟ್ಟಿದೆ ಅಂತ.
ತಕ್ಷಣ ಅವರು ವರುಣ ಸೂಕ್ತವನ್ನ ಪಠಿಸಿ ಮತ್ತೆ ಗಂಧವನ್ನ ತೆಗೆದುಕೊಡ್ತಾರೆ. ಆಗ ಅದೇ ಗಂಧ ಎಲ್ಲರಿಗೂ ಮಳೆಗಾಲದ ತಂಪಿನ ಅನುಭವ ನೀಡುತ್ತೆ. ಇಲ್ಲಿ ನಾವು ಕಲಿಯಬೇಕಾದ ಪಾಠ ಏನು? ಶ್ರೀಗಂಧ ತೆಯ್ದಾಗ ಮಾತ್ರ ಸುವಾಸನೆ ಕೊಡುತ್ತೆ. ಹಾಗೆ ಮನುಷ್ಯನಿಗೆ ಕಷ್ಟಗಳು ಬಂದಾಗ, ಅವಮಾನ ಆದಾಗ ಯಾರು ಸಹನೆಯಿಂದ ಇರ್ತಾರೋ ಅವರ ಬದುಕು ಮಾತ್ರ ಸುಂದರಗೊಳ್ಳುತ್ತದೆ. ರಾಯರಿಗೆ ಪರಿಮಳಾಚಾರ್ಯ ಅಂತ ಹೆಸರು ಸುಮ್ಮನೆ ಬಂದಿಲ್ಲ. ಅವರು ಬರೆದ ನ್ಯಾಯಸುಧಾ ಎಂಬ ಗ್ರಂಥಕ್ಕೆ ಪರಿಮಳ ಎಂಬ ವ್ಯಾಖ್ಯಾನ ಬರೆದರು. ಆದರೆ ಅದರಾಚೆಗೆ ಒಂದು ಅರ್ಥವಿದೆ. ಒಂದು ಹೂವು ಅರಳಿದಾಗ ಅದು ನನ್ನ ಹತ್ತಿರ ಬನ್ನಿ ಅಂತ ಯಾರನ್ನೂ ಕರೆಯಲ್ಲ. ಆದರೆ ಅದರ ಸುವಾಸನೆ ಗಾಳಿಯಲ್ಲಿ ತೇಲಿ ಬಂದು ನಮ್ಮನ್ನು ಸೆಳೆಯುತ್ತೆ. ರಾಯರು ಕೂಡ ಹಾಗೆ. ಅವರು ಮಂತ್ರಾಲಯದ ಬೃಂದಾವನದಲ್ಲಿ ಮೌನವಾಗಿದ್ದಾರೆ. ಆದರೆ ಅವರ ತಪಸ್ಸಿನ ಶಕ್ತಿಯ ಪರಿಮಳ ಪ್ರಪಂಚದಾದ್ಯಂತ ಇರುವ ಕೋಟ್ಯಾಂತರ ಭಕ್ತರನ್ನ ಅಯಸ್ಕಂತದ ಥರ ಸೆಳೆಯುತ್ತಿದೆ. ಸ್ನೇಹಿತರೆ, ನಿಮ್ಮ ಜೀವನವು ಶ್ರೀಗಂಧದ ಕೊರಡು ಇದ್ದ ಹಾಗೆ. ಸಮಸ್ಯೆಗಳು ನಿಮ್ಮ ಹತ್ತಿರ ಬಂದಾಗ ನೀವು ಕುಗ್ಗಬಾರದು. ಶ್ರೀಗಂಧವನ್ನ ಎಷ್ಟು ತೇಯ್ದರೂ ಅದು ಬರೀ ಸುಗಂಧವನ್ನೇ ನೀಡುತ್ತೆ. ಹಾಗೆಯೇ ರಾಯರ ಭಕ್ತರಾದ ನಮಗೆ ಎಷ್ಟೇ ಕಷ್ಟ ಬರಲಿ, ನಮ್ಮ ಬಾಯಿಂದ ಕೆಟ್ಟ ಮಾತು ಬರಬಾರದು. ನಮ್ಮ ವ್ಯಕ್ತಿತ್ವದ ಸುವಾಸನೆ ಕಮ್ಮಿಯಾಗಬಾರದು. ಇದೇ ರಾಯರು ನಮಗೆ ಕಲಿಸಿದ ನಿಜವಾದ ಪಾಠ. ಸರಿ, Rayara mahime ಗೊತ್ತಾಯ್ತು. ಆದರೆ ಈಗಿರೋ ನಮ್ಮ ಕಷ್ಟಕ್ಕೆ ಪರಿಹಾರ ಏನು? ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗಲ್ಲ ಅಥವಾ ಹಣದ ಸಮಸ್ಯೆ ಇದೆ. ರಾಯರು ನಮ್ಮ ಕೂಗನ್ನ ಕೇಳಿಸಿಕೊಳ್ಳಲ್ವಾ? ಖಂಡಿತ ಕೇಳ್ತಾರೆ. ಅದಕ್ಕೆ ರಾಯರೇ ಒಂದು ಅದ್ಭುತವಾದ ಮಾರ್ಗವನ್ನು ತೋರಿಸಿದ್ದಾರೆ. ಅದೇ ಮನಸ್ಸಿನ ಪ್ರದಕ್ಷಿಣೆ. ಮಂತ್ರಾಲಯಕ್ಕೆ ಹೋಗದೆಯೇ ರಾಯರ ಆಶೀರ್ವಾದ ಪಡೆಯುವುದು ಹೇಗೆ? ಗಮನವಿಟ್ಟು ಕೇಳಿ. ಬೆಳಿಗ್ಗೆ ಪೂಜೆ ಮಾಡುವ ಸಮಯದಲ್ಲಿ ಕಣ್ಣು ಮುಚ್ಚಿ ನಿಮ್ಮ ಮನಸ್ಸಿನಲ್ಲೇ ನೀವು ಮಂತ್ರಾಲಯದಲ್ಲಿ ನಿಂತಿದ್ದೀರಿ ಅಂತ ಊಹಿಸಿಕೊಳ್ಳಿ. ಮನಸ್ಸಿನಲ್ಲೇ ಬೃಂದಾವನಕ್ಕೆ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರತಿ ಪ್ರದಕ್ಷಿಣೆಗೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ. ಶಾಸ್ತ್ರ ಹೇಳುತ್ತೆ, ದೇಹದಿಂದ ಮಾಡುವ ಪೂಜೆಗಿಂತ ಮನಸ್ಸಿನಿಂದ ಮಾಡುವ ಪೂಜೆಗೆ ನೂರು ಪಟ್ಟು ಹೆಚ್ಚು ಶಕ್ತಿ ಇದೆ. ಯಾರು ಇದನ್ನು ನಂಬಿಕೆಯಿಂದ ಮಾಡ್ತಾರೋ ಅವರಿಗೆ ರಾಯರು ಅದೃಶ್ಯ ರೂಪದಲ್ಲಿ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಭಾರವನ್ನ ಅವರು ಇಳಿಸ್ತಾರೆ. ಸ್ನೇಹಿತರೆ, ನಾವಿಷ್ಟೊತ್ತು ರಾಯರ ಪವಾಡಗಳ ಬಗ್ಗೆ ಮಾತಾಡಿದ್ವಿ. ಆದರೆ ನಿಜವಾದ ಪವಾಡ ಎಲ್ಲಿ ನಡೀಬೇಕು ಗೊತ್ತಾ? ಅದು ನಮ್ಮ ಒಳಗೆ. ಅದಕ್ಕೆ ನಾವು ರಾಯರ ವ್ಯಕ್ತಿತ್ವದಿಂದ ಮೂರು ಮುಖ್ಯವಾದ ಗುಣಗಳನ್ನು ಕಲಿಯಬೇಕು. ಮೊದಲನೆಯದು ಮೌನ ಮತ್ತು ಮಂದಹಾಸ. ರಾಯರು ಬೃಂದಾವನದಲ್ಲಿ ಯುಗಯುಗಳಿಂದ ಮೌನವಾಗಿದ್ದಾರೆ. ಆದರೆ ನಮ್ಮ ಜೀವನದಲ್ಲಿ ಅರ್ಧ ಸಮಸ್ಯೆ ಬರೋದು ನಮ್ಮ ಮಾತುಗಳಿಂದ. ರಾಯರು ಬೃಂದಾವನದಲ್ಲಿ ಯುಗಯುಗಗಳಿಂದ ಮೌನವಾಗಿದ್ದಾರೆ. ಆದರೆ ನಮ್ಮ ಜೀವನದಲ್ಲಿ ಅರ್ಧ ಸಮಸ್ಯೆ ಬರೋದು ನಮ್ಮ ಮಾತುಗಳಿಂದ. ಅನಗತ್ಯವಾದ ಮಾತು, ದೂರು ಹೇಳೋದು, ಇದನ್ನು ನಿಲ್ಲಿಸಿ. ಕಷ್ಟ ಬಂದಾಗ ಚೀರಾಡಬೇಡಿ. ರಾಯರಂತೆ ಒಂದು ಕ್ಷಣ ಮೌನವಾಗಿರಿ. ನಿಮ್ಮ ಮೌನದಲ್ಲಿ ರಾಯರ ಧ್ವನಿ ಕೇಳಿಸುತ್ತೆ. ನಿಮ್ಮ ಗದ್ದಲದಲ್ಲಿ ಅದು ಕೇಳಿಸಲ್ಲ.
ಮುಂದಿನ ಬಾರಿ ನಿಮಗೆ ಕೋಪ ಬಂದಾಗ ರಾಯರ ಆ ನಗುವನ್ನು ನೆನಪಿಸಿಕೊಳ್ಳಿ. ಆ ನಗು ನಿಮ್ಮ ಕೋಪವನ್ನು ಕರಗಿಸಲಿ. ಎರಡನೇದು ಸಮದೃಷ್ಟಿ. ರಾಯರ ಮಠಕ್ಕೆ ಬಡವ ಬರಲಿ, ಶ್ರೀಮಂತ ಬರಲಿ, ರಾಜ ಬರಲಿ, ಸೇವಕ ಬರಲಿ, ಎಲ್ರಿಗೂ ಸಿಗೋದು ಒಂದೇ ಪ್ರಸಾದ, ಒಂದೇ ನೆಲ. ರಾಯರು ಯಾರನ್ನೂ ಇವನು ನನ್ನವನು, ಅವನು ಪರಕೀಯ ಅಂತ ನೋಡಲಿಲ್ಲ. ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ದೊಡ್ಡ ಗುಣ ಇದು. ಎಲ್ಲರನ್ನ ಪ್ರೀತಿಯಿಂದ ನೋಡೋಣ, ಪ್ರಾಣಿ ಪಕ್ಷಿಗಳಿಗೆ ಊಟ ನೀಡೋಣ. ಯಾಕಂದ್ರೆ ರಾಯರಿರೋದು ಬರೀ ಬೃಂದಾವನದಲ್ಲಲ್ಲ, ರಾಯರು ಎಲ್ಲ ಕಡೆ ಇದ್ದಾರೆ. ಮೂರನೆಯದು ಮತ್ತು ಅತಿ ಮುಖ್ಯವಾದದ್ದು ಕೃತಜ್ಞತೆ. ನಾವು ರಾಯರ ಹತ್ತಿರ ಹೋಗೋದು ಬರೀ ಕಂಪ್ಲೇಂಟ್ಸ್ ತಗೊಂಡು, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಬೇಕು, ಇದು ಬೇಕು. ಆದರೆ ಎಂದಾದರೂ ರಾಯರ ಮುಂದೆ ನಿಂತು, ಗುರುಗಳೇ, ನನಗೆ ಊಟ ಕೊಟ್ಟಿದ್ದೀಯಾ, ಇರಲು ಸೂರು ಕೊಟ್ಟಿದ್ದೀಯಾ, thank you ಅಂತ ಹೇಳಿದ್ದೀವಾ? ಇಲ್ಲ ಅಲ್ವಾ? ಇವತ್ತಿಂದ ಅಭ್ಯಾಸ ಮಾಡಿಕೊಳ್ಳಿ. ನೀವು ಯಾವುದಕ್ಕೆ ಕೃತಜ್ಞತೆ ಸಲ್ಲಿಸ್ತೀರೋ ಅದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಇದು ರಾಯರ ಸಿದ್ಧಾಂತ. ಸ್ನೇಹಿತರೆ, ರಾಯರ ಭಕ್ತರಾದ ನಾವು ನದಿಯ ದಡದಲ್ಲಿರೋ ಬಿದಿರಿನಂತೆ ಇರಬೇಕು. ಪ್ರವಾಹ ಬಂದಾಗ ಬಿದಿರು ಬಾಗುತ್ತೆ, ಮುರಿಯಲ್ಲ. ಪ್ರವಾಹ ಹೋದ್ಮೇಲೆ ಮತ್ತೆ ಎದ್ದು ನಿಲ್ಲುತ್ತೆ. ಹಾಗೆಯೇ ನಾವು ಅಹಂಕಾರ ಬಿಡಬೇಕು. ವಿನಯ ಇದ್ದರೆ ಜೀವನದಲ್ಲಿ ಗೆಲ್ತೀವಿ. ಆ ರಾಯರ ವಿನಯ ನಮ್ಮದಾಗಲಿ. ಕೊನೆಯದಾಗಿ, ನಂಬಿಕೆ ಅಂದ್ರೆ ಏನ್ ಗೊತ್ತಾ? ಕಣ್ಣಿಗೆ ಕಾಣದೇ ಇರೋದನ್ನ ನೋಡೋದೇ ನಂಬಿಕೆ. ಯಾವಾಗ ನೀವು ಕಣ್ಣಿಗೆ ಕಾಣದೇ ಇರೋ ರಾಯರನ್ನ ನಂಬ್ತೀರೋ ಆಗ ರಾಯರು ಜಗತ್ತಿಗೆ ಅಸಾಧ್ಯವಾದದ್ದನ್ನ ನಿಮಗೆ ಸಾಧ್ಯ ಮಾಡಿ ತೋರಿಸ್ತಾರೆ. ನಿಮ್ಮ ನಂಬಿಕೆ ಒಂದು ದೀಪದಂತೆ ಇರಲಿ. ಗಾಳಿ ಬಂದಾಗ ಅದು ಆರಿ ಹೋಗಬಾರ್ದು. ಗಾಳಿ ಬಂದಾಗಲೇ ಅದನ್ನು ಕೈ ಅಡ್ಡ ಇಟ್ಟು ಕಾಪಾಡಿಕೊಳ್ಳಬೇಕು. ಕಷ್ಟಗಳು ಅನ್ನೋದು ಆ ಗಾಳಿ ಇದ್ದ ಹಾಗೆ, ನಿಮ್ಮ ಭಕ್ತಿ ಅನ್ನೋದು ಆ ದೀಪ. ರಾಯರು ಅನ್ನೋ ಕವಚ ನಿಮ್ಮ ಜೊತೆಗಿರುವಾಗ ಯಾವ ಗಾಳಿಯೂ ನಿಮ್ಮ ದೀಪವನ್ನ ಆರಿಸೋಕೆ ಆಗಲ್ಲ. ಬನ್ನಿ, ನಮ್ಮ ಅಹಂಕಾರವನ್ನ, ನಮ್ಮ ಚಿಂತೆಯನ್ನ, ನಮ್ಮ ಭಯವನ್ನ ಓಡಿಸೋಣ. ನಮ್ಮ ಮನಸ್ಸನ್ನ ಹಗುರ ಮಾಡೋಣ. ಸ್ನೇಹಿತರೆ, ಒಂದು ಮಾತು. ರಾಯರ್ ಕಾಯ್ತಿರೋದು ನಿಮ್ಮ ಹಣಕ್ಕಲ್ಲ, ನಿಮ್ಮ ಬಂಗಾರಕ್ಕಲ್ಲ. ಅವ್ರಿಗೆ ಬೇಕಿರೋದು ಒಂದು ಪುಟ್ಟ ತುಳಸಿ ದಳ ಮತ್ತು ನಿಮ್ಮ ನಂಬಿಕೆ. ನೀನೇ ಗತಿ ಅಂತ ನಂಬಿದವರನ್ನ ರಾಯರು ಯಾವತ್ತೂ ಕೈಬಿಟ್ಟಿಲ್ಲ, ಬಿಡೋದು ಇಲ್ಲ. ನಿಮಗೇನೇ ಕಷ್ಟವಿರಲಿ, ರಾಯರ ಆಶೀರ್ವಾದ ನಮ್ಮನ್ನ ಕಾಪಾಡೇ ಕಾಪಾಡುತ್ತೆ. ನೀವು ಆ ಗುರು ರಾಘವೇಂದ್ರ ಸ್ವಾಮಿಯ ಭಕ್ತರಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀರಿ ಮತ್ತು ರಾಘವೇಂದ್ರ ಸ್ವಾಮಿಯ ಈ ಮಂತ್ರವನ್ನು ಪಠಿಸಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಸಂಸ್ಕೃತಿಯ ಇಂತಹ ಅದ್ಭುತ ಮಾಹಿತಿಗಾಗಿ Navayuga Saarathi ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಇದು Navayuga Saarathi, ಧರ್ಮದ ದಾರಿಯಲ್ಲಿ ಗೆಲುವಿನ ಕಡೆಗೆ. ನಮಸ್ಕಾರ.